ಅವಾಗ ನಿಮ್ಗೆ ಹೇಳ್ತೀವಿ ಉತ್ತರ. ಯಾಕಂದ್ರೆ ಇನ್ನೂ ಇವತ್ತು ಇನ್ನೂ ಮಟ್ಟ ಏನು ಚರ್ಚೆ ಇಲ್ಲ, ಇನ್ನೂ ಮಟ್ಟ ಯಾವುದು ಆ ರೀತಿ ಮಾಹಿತಿ ಪಕ್ಷದಲ್ಲಿ ಎಲ್ಲೂ ಮಾತಾಡಿಲ್ಲ, ಯಾವ ಮೀಟಿಂಗ್ ಕೂಡ ಆ ಥರ ಆಗಿಲ್ಲ. ಪಕ್ಷದಲ್ಲಿ ಸೋಲು ಗೆಲುವು ಅನ್ನೋದು ಕಾಮನ್ ಇದೆ, ಸೋಲು ಗೆಲುವು ಯಾರಿಗಾದ್ರೂ ಇರ್ತೈತೆ. ಪಕ್ಷದಲ್ಲಿ ಸೋತ ತಕ್ಷಣ ಬದಲಾವಣೆ ಮಾಡುವಂಥದ್ದು ಅಂಥದ್ದು ಇರಂಗಿಲ್ಲ. ಯಾಕಂದ್ರೆ ಅದಕ್ಕೆ ಹಲವಾರು ಕಾರಣಗಳಿರ್ತಾವೆ. ಇಲೆಕ್ಷನ್ ಅಂದ್ರೆ ಒಂದೇ ಥರ ಕಾರಣ ಇರಂಗಿಲ್ಲ. ಇಲೆಕ್ಷನ್ ಹಲವಾರು ಕಾರಣಗಳಿರ್ತಾವೆ. ರೀಸನ್ ವೈಸ್ ಬೇರೆ ಬೇರೆ ಕಾರಣಗಳಿರ್ತಾವೆ, ಕ್ಷೇತ್ರ ವೈಸ್ ಬೇರೆ ಬೇರೆ ಕಾರಣಗಳಿರ್ತಾವೆ. ಆ ರೀತಿಯಲ್ಲಿ ಗೆಲುವು ಸೋಲು ಕಾಮನ್ ಇದೆ ಪಕ್ಷದ ರಾಜಕಾರಣ ವ್ಯವಸ್ಥೆಯಲ್ಲಿ. ಯಾಕಂದ್ರೆ ನನ್ನನ್ನು ಆ ಥರ ನಾನು ಕೇಳಿಲ್ಲ, ಪಕ್ಷದಲ್ಲಿ ಇನ್ನೂ ಆ ಥರ ಚರ್ಚೆ ನಡೆದಿಲ್ಲ. ಸರ್, ನಾನು ಮಂತ್ರಿ ಆಗಬೇಕು ಅನ್ನೋ ಆಸೆ ನನಗೂ ಇದ್ದೇ ಇರ್ತೈತಿ. ಯಾಕಂದ್ರೆ ನಾನು ಕೂಡ ಒಬ್ಬ ಸೀನಿಯರ್ ಮೋಸ್ಟ್ 20 ವರ್ಷದಿಂದ ಶಾಸಕನಾಗೀನಿ. ಆಮೇಲೆ ನಾನು ಒಂದ್ಸಲ ಮಂತ್ರಿ ಆದವದೀನಿ. ಆಮೇಲೆ ಈ ಭಾಗದಲ್ಲಿ ನನಗೆ ಕೂಡ ನನ್ನ ಅನ್ನೋಂಥದ್ದು ಇದೈತಿ. ನಾನು ಪಕ್ಷದಲ್ಲಿ ಕಾರ್ಯಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಹಂಗಾಗಿ ಸಹಜವಾಗಿ ನನಗೆ ಕೂಡ ಅದು ಸೀನಿಯರಿಟಿ ಬಂದ ಬರುತ್ತೆ. ಅಲ್ಲ, ಇರ್ಬೋದು, ನನಗೆ ಗುರ್ತಿಲ್ಲ. ನನ್ನ ಮುಂದೆ ಏನು ಚರ್ಚೆ ಆಗಿಲ್ಲ, ನನ್ನ ಮುಂದೆ ಇನ್ನೂ ಯಾವ ಮೀಟಿಂಗ್ ಆಗಿಲ್ಲ. ಮನವಿ ಮಾಡೋದಂತಲ್ಲ, ನಮ್ಮ ಸೀನಿಯರಿಟಿ ಬಗ್ಗೆ ನಾನಂತರೂ ಆ ಥರ ಹೋಗಿ ನಾ ಯಾವತ್ತೂ ನನ್ನ ಹಿಂದೂ ಆದರೂ ನಮ್ಮ ಮಂತ್ರಿ ಆದಾಗ ಕೂಡ ನಾನು ಯಾರನ್ನೂ ರಿಕ್ವೆಸ್ಟ್ ಮಾಡಿಲ್ಲ. ನನ್ನ ಇದನ್ನು ನೋಡಿ ಅವತ್ತು ಕೂಡ ಕೊಟ್ಟಿದ್ರು. ಇವತ್ತು ಕೂಡ ಪಕ್ಷದಲ್ಲಿ ನನ್ನ ಬಗ್ಗೆ ಒಂದು ಒಳ್ಳೆಯ ಇದೈತಿ. ಬಟ್ ಇವತ್ತು ಕೂಡ ನಾನು ಮಾಡ್ತಾರೆ. ಯಾಕಂದ್ರೆ ನಾನು ಮೊನ್ನೆ ಕಾರ್ಯಾಧ್ಯಕ್ಷಕ್ಕೆ ನನಗೆ ಗುರ್ತಿರಲಿಲ್ಲ. ಪಕ್ಷದಲ್ಲಿ ಹೈಕಮಾಂಡಿಂದ ನಾನು ಕಾರ್ಯಾಧ್ಯಕ್ಷನಾಗಿ ಮಾಡಿದ್ರು, ನಮ್ಮ ಬೋರ್ಡ್ ಚೇರ್ಮನ್ ಮಾಡಿದ್ರು. ನಮ್ಮ ಬೋರ್ಡ್ ಚೇರ್ಮನ್ಕ್ಕೆ ಅಂತ ನಾ ಎಲ್ಲೂ ಕೇಳಿರಲಿಲ್ಲ. ನನ್ನ ಬೋರ್ಡ್ ಚೇರ್ಮನ್ ಮಾಡ್ಯಾರ ನೋಡ್ರಿ. ನಾ ಇವತ್ತವರೆಗೂ ಕೇಳಿಲ್ಲ. ಬಟ್ ಆ ರೀತಿ ಪ್ರಸಂಗಗಳು ಬಂದಂಥ ಟೈಮಲ್ಲಿ ರಿಕ್ವೆಸ್ಟ್ ಮಾಡಿ ತೊಗೊಳಕಿನ ಅವರಾಗೆ ನಮ್ಮ ನಮ್ಮ ವ್ಯಕ್ತಿತ್ವ ಆಗಲಿ ನನ್ನ ನೋಡಿ ಗುರುತಿಸ್ಕೊಡ್ಬೇಕು. ಯಾವತ್ತು ನಾವು ಹೋಗಿ ಫೋರ್ಸೇಬಲ್ ತೊಗೊಳ್ಳೋಂಥದ್ದು ಅವಶ್ಯಕತೆ ಇಲ್ಲ. ಕೊಡ್ಬೋದು, ಸೀನಿಯರಿಟಿ ಒಳಗೆ ಕೊಟ್ಟ ಕೊಡ್ಬೋದು. ಅಲ್ಲ, ಅವ್ರ ಮೇಲೆ ಆರೋಪ ಇದ್ದಿದ್ದಕ್ಕೆ ಅವ್ರನ್ನ ಅರೆಸ್ಟ್ ಮಾಡ್ಯಾರ. ನಮ್ಮ ಪೊಲೀಸರು ಅವ್ರ ಡ್ಯೂಟಿಯನ್ನು ಅವ್ರು ಮಾಡ್ಯಾರ. ಅದ್ರಾಗ ಏನು ಹೇಳುವಂಥದ್ದಲ್ಲ, ಮಾಡೋದಂಥ ತಪ್ಪೇ ಅಲ್ವಾ? ಅಲ್ಲ, ಅದಾದಂಥ ತಪ್ಪು ಅನ್ನುವಂಥದ್ದು ಎಲ್ಲರೂ ಇನ್ನೂ ಅಲ್ಲ, ಎಲ್ಲರೂ ಕೂಡ ಹೇಳ್ಯಾರ ತಪ್ಪೇ, ತಪ್ಪು ತಪ್ಪೇ. ಯಾಕಂದ್ರೆ ಅದೇನು ಪೊಲೀಸ್ ಕ್ರಮ ತೊಗೊಳಕತ್ತಾರ ಆಲ್ರೆಡಿ ತೊಗೊಂಡಾರ, ಅವ್ರ ಡ್ಯೂಟಿ ಅವ್ರು ಮಾಡ್ಯಾರ. ಅದ ನೋಡ್ರಿ, ಕೋರ್ಟ್ ತೀರ್ಮಾನ ಮಾಡುತ್ತೆ, ನಾ ಯಾರು ಹೇಳೋವನ್ನ ಕೋರ್ಟ್ ತೀರ್ಮಾನ ಮಾಡ್ತಾ. ಇವತ್ತಾಗಲೇ ಕೋರ್ಟ್ ಅಂಗಳದಾಗ ಐತಿ, ಕೋರ್ಟ್ ಏನು ತೀರ್ಮಾನ ಮಾಡುತ್ತೆ ಮಾಡ್ತದೆ. ಗುರುಗಳಿಗಾಗಲೇ ಸಭೆ ಮಾಡಾಕತ್ತಾರ. ಯಾಕಂದ್ರೆ ಭಾಳ ದಿನದ ಹೋರಾಟ, ಇವತ್ತಲ್ಲ, ಕಮ್ಮಿ ಅಂದ್ರೆ ಒಂದು 25 ವರ್ಷದ ಹೋರಾಟ ಅದು. ಇವತ್ತ ನಿನ್ನೆ ಹೋರಾಟ ಅಲ್ಲ, 25 ವರ್ಷದಿಂದ ನಿರಂತರವಾಗಿ ಹೋರಾಟ ಮಾಡತ್ತಾರ. ನಮ್ಮ ಪೂಜ್ಯ ಶ್ರೀಗಳ ಜಯಮೃತ್ಯುಂಜಯ ಸ್ವಾಮಿಗಳು ಬಂದ ನಂತರ, ಅವರ ಪೀಠ ಆದ ನಂತರ ಅವ್ರು ಅದನ್ನು ಭಾಳ ತೀವ್ರವಾಗಿ ತೊಗೊಂಡಾರ. ಆಮ್ಯಾಗ ಅದಕ್ಕೆ ನಾವು ಎಲ್ಲರೂ ಕೂಡ ಬೆಂಬಲಿಸೇವಿ. ಸಮಾಜದಿಂದ ಕೂಡ ಎಲ್ಲ ಪಕ್ಷದವರಾಗಲಿ ಎಲ್ಲರೂ ಕೂಡ ನಾವು ಬೆಂಬಲಿಸೇವೆ ಅದಕ್ಕೆ. ಹಿಂದೆ ಬೊಮ್ಮಾಯಿಯವ್ರ ಟೈಮಲ್ಲಿ, ಮುಖ್ಯಮಂತ್ರಿ ಇದ್ದಂಥ ಟೈಮಲ್ಲಿ ತುದಿ ತುದಿ ಬಂದು ಅದನ್ನು ಲಾಸ್ಟ್ ಅದೇನೋ ನಮ್ಗೆ ಮಾಡ್ತೀವಿ ಅಂತ ನೀವೇ ನೋಡ್ರಿ. ವಿಧಾನಸಭೆ ಸುವರ್ಣಸೌಧ ಮುಂದೆ ಅವತ್ತಾದಂಥ ಹೋರಾಟದಲ್ಲಿ ನಮಗೆ ಸುಳ್ಳು ಭರವಸೆ ಕೊಟ್ಟು ನಮಗೆ ದಾರಿ ತಪ್ಪಿಸುವಂಥ ಕೆಲಸ ಅವತ್ತಾತು. ಇವತ್ತು ಕೂಡ ನಾವು ಮಾನ್ಯ ಸಿದ್ದರಾಮಯ್ಯನವ್ರನ್ನ ನಾವೆಲ್ಲರೂ ಹೋಗಿ ವಿನಂತಿ ಮಾಡ್ಕೊಂಡಿವಿ. ಈಗ ಅದನ್ನು ಮೊನ್ನೆ ಹೆಚ್ಚು ಆ ಟೈಮಲ್ಲಿ ನಮ್ಮ ಸೆಷನ್ ನಡೆದಿತ್ತು. ಸೆಷನ್ ಮುಗಿದ ನಂತರ ಮಾಡ್ತೇವೆ ಅಂದರು. ನಂತರ ಪಾರ್ಲಿಮೆಂಟ್ ಇಲೆಕ್ಷನ್ ಅನ್ಸಾತು, ಇಲೆಕ್ಷನ್ ಮುಗಿಲ್ಲ ಅಂದರು. ಈಗ ಇಲೆಕ್ಷನ್ ಮುಗಿದೈತಿ, ಈಗ ಹೋಗಿ ಎಲ್ಲರೂ ಕೂಡ ಕೇಳ್ಕೊಂತೀವಿ. ಮಾಡಲೇಬೇಕಲ್ಲ, ಮಾಡಲೇಬೇಕು, ಮಾಡ್ತೀವಿ. ನೋಡ್ರಿ, ಒಂದ್ಸಲ ಯಾವತ್ತೂ ಸರ್ಕಾರ ಎಲ್ಲ ಸಮಾಜಗಳು ಕೂಡ, ನಾನು ಒಂದೇ ಸಮಾಜದ ಬಗ್ಗೆ ಅಂತ ಮಾತಾಡೋಂಗಿಲ್ಲ, ಯಾವುದೋ ಸಮಾಜಗಳಿಗೆ ಅನ್ಯಾಯ ಆಗಂಥ ಟೈಮಲ್ಲಿ ಸರ್ಕಾರ ಅದಕ್ಕೆ ಒತ್ತು ಕೊಡಬೇಕಾಗುತ್ತಾ, ಸರ್ಕಾರ ಅದಕ್ಕೆ ಸ್ಪಂದಿಸಬೇಕಾಗುತ್ತಾ. ಹಲವಾರು ಸಮಾಜಗಳು ಕೇಳ್ತಾವೆ. ಇವತ್ತು ಒಂದು panchamsali ಅಷ್ಟೇ ಕೇಳಾಕತ್ತಲ್ಲ, ಇವತ್ತು ಮರಾಠ ಸಮಾಜದಲ್ಲಿ ಕೂಡ ಬಹುದಿನದ ಬೇಡಿಕೆ ಐತಿ. ಭಾಳ ಸಮಾಜಗಳ ಬೇಡಿಕೆಗಳದಾವ ಮೀಸಲಾತಿಯಲ್ಲಿ. ಇವತ್ತು ಕುರುಬರ ಸಮಾಜದ ಮಣ್ಣಿನ ST ಒಳಗೆ ಸೇರಿಸ್ಬೇಕು ಅನ್ನುವಂಥದ್ದು ಇವತ್ತು ಅವರು ನಮ್ಮ ಕ್ಯಾಬಿನೆಟ್ನಾಗ ಡಿಸಿಷನ್ ತೊಗೊಂಡು ಹೈ ಇದು ಕಳಿಸಿದ್ರು, ಸೆಂಟ್ರಲ್ ಗೌರ್ಮೆಂಟಿಗೆ ಕಳಿಸಿದ್ರು ಆಗಲೇ ಅವ್ರನ್ನ ST ಮಾಡ್ಬೇಕು ಅನ್ನುವಂಥದ್ದನ್ನು. ಅದೇ ರೀತಿ ನಮಗೆಲ್ಲ ಕಳಿಸ್ರಿ ಅಂತ ಎಲ್ಲ ನಾವು ವಿನಂತಿ ಮಾಡ್ಕೋತೀವಿ. Not only this, ಇವತ್ತು ಲಿಂಗಾಯತ್ ಸಮಾಜವನ್ನು OBCಯಲ್ಲಿ ಸೇರಿಸೋದಕ್ಕಾಗಿ ಸೆಂಟ್ರಲ್ ಗೌರ್ಮೆಂಟಿಗೆ ರೆಕಮೆಂಡ್ ಮಾಡಿರಿ ಅಂತ ನಾವು ನಮ್ಮೆಲ್ಲರ ವಿನಂತಿ ಆಯಿತು. All sub caste, not only Panchamsali, ಎಲ್ಲ ಸಮಾಜಗಳನ್ನು ಇವತ್ತು ಲಿಂಗಾಯತ್ ಸಮಾಜ ಇವತ್ತು ನಾವು ಸೆಂಟ್ರಲ್ OBC ಒಳಗಿಲ್ಲ. ಸೆಂಟ್ರಲ್ OBC ಒಳಗೆ ಲಿಂಗಾಯತ್ ಸಮಾಜ ಇವತ್ತು ಸೆಂಟ್ರಲ್ OBC ಒಳಗಿಲ್ಲ. ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಬಂದಂಥ ಟೈಮಲ್ಲಿ ಲಿಂಗಾಯತ್ ಸಮಾಜದ ಯಾವುದೋ ಸಬ್ ಕಾಸ್ಟ್ನ ಯುವಕರಿಗೆ, ಯುವತಿಯರಿಗೆ ಅವಕಾಶಗಳಿಲ್ಲ ನೌಕರಿ. ಈಗ ಸ್ಟಾರ್ಟ್ ಮಾಡ್ತೀವಿ, ಮುಂಬರುವ ಯಾಕೆ ಈಗ ಸ್ಟಾರ್ಟ್ ಮಾಡ್ತೀವಿ. ಎಲ್ಲರೂ ಎಲ್ಲ ಆಗಲೇ ಸ್ವಾಮಿಗಳಿಗಾಗಲೇ ಎಲ್ಲ ಕಡೆ ಮೀಟಿಂಗ್ ಮಾಡಕತ್ತಾರೆ. ಅವ್ರು ಬಂದ್ರೆ ನಾವು ಸ್ವಾಮೀಜಿ ಅವ್ರು ಅವರ ಹೋರಾಟದ ಬಂದ ಮುಖಾಂತರ ಬಂದ್ರೆ ಅವ್ರಿಗೆ ನಾವು ಬೆಂಬಲಿಸ್ತೇವೆ. ನಮ್ಮ ಮುಖ್ಯಮಂತ್ರಿಗಳು ಕರ್ಕೊಂಡು ಹೋಗ್ತೀವಿ, ಭೇಟಿ ಮಾಡಿಸ್ತೀವಿ, ಮುಖ್ಯಮಂತ್ರಿಗಳಿಗೆ ನಾವು ಕೂಡ ಮನವಿ ಮಾಡ್ಕೊಂತೀವಿ. ಇಲ್ಲ, ಆ ಟೈಪ್ ಲಾಸ್ಟ್ ಟೈಮ್ ಸೆಷನ್ಕಿಂತ ಮೊದಲು ನಾವು ಹೋದಂಥ ಟೈಮಲ್ಲಿ ಈ ಸೆಷನ್ ಮುಗಿಲಿ, ಮುಗಿದ ನಂತರ ಮುಖ್ಯಮಂತ್ರಿಗಳೇನಾದ್ರು ಕರೆದು ನಾನು ಎಲ್ಲರಿಗೂ ನಿಮ್ಮ ಮಾತಾಡಿ ಅದನ್ನೇನಾದ್ರು ಸೆಟ್ರೈಟ್ ಮಾಡ್ತೀನಿ ಅಂತ ಮಾತಾಡಿದ್ರು. ಹಾಗಾಗಿ ಅವತ್ತು ಯಾರು ನಾವು ಧ್ವನಿ ಎತ್ತಲಿಲ್ಲ. ಆಮ್ಯಾಗ ಅಷ್ಟರೊಳಗೆ ಪಾರ್ಲಿಮೆಂಟ್ ಚುನಾವಣೆ ಏನು ಬಂತು, ಪಾರ್ಲಿಮೆಂಟ್ ಮುಗಿಲಿ, ಇದು ಪಾರ್ಲಿಮೆಂಟ್ಗೆ ಇದರಲ್ಲಿ ಗದ್ದಲಲ್ಲಿ ಬೇಡ ಅನ್ನುವಂಥ ಮಾತನ್ನು ಹೇಳಿದಾಗ ಅವಾಗೂ ನಾವು ಸೈಲೆಂಟ್ ಆದ್ವಿ. ಹಲವಾರು ನೋಡ್ರಿ, ಆಲ್ರೆಡಿ ಭಾಳ ಮಂದಿ ಲಿಂಗಾಯತ್ ಸಬ್ ಕಾಸ್ಟ್ ಒಳಗೆ ಆಲ್ಮೋಸ್ಟ್ ಎಲ್ಲರೂ 2 ಎದಾಗ ಅದಾರ, 2 ಎದಾಗ ಅದಾರ, ಎಕ್ಸೆಪ್ಟ್ ಪಂಚಮಸಾಲಿ. ಪಂಚಮಸಾಲಿ ಬಿಟ್ಟರೆ ಉಳಿದಂಥವ್ರೆಲ್ಲರೂ 2 ಎದಾಗ ಅದಾರ, ಉಳಿದವರೆಲ್ಲ 2 ಎದಾಗ ಅದಾರ. ಯಾರು ಒಕ್ಕಟ್ಟಾದ ಅದು ಒಕ್ಕಟ್ಟೆ ಹಾಕಿಲ್ಲ. ನೋ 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 ನೋ, ಆ ರೀತಿ ಏನಿಲ್ಲ. ಇಲ್ಲ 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 ಇಲ್ಲ, ಆ ರೀತಿ ಇಲ್ಲ. ಯಾಕಂದ್ರೆ ಅವ್ರಿಗೆ ಈಗ ನೋಡ್ರಿ, ಉಳಿದಂಥವ್ರು ಗೌಡ ಲಿಂಗಾಯತ್ ಆಗಲಿ, ಆಮ್ಯಾಗ ಮಲ್ಲೇಗೌಡರಾಗಲಿ, ಆಮ್ಯಾಗ ಆದಿ ಆದಿ ದೀಕ್ಷಾ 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 ಲಿಂಗಾಯತರಾಗಲಿ, ಇವರೆಲ್ಲನೂ ಎಲ್ಲರೂ ಒಂದಾಗೆ ಮಾಡಕತ್ತಾರಲ್ಲ ಫೈಟ್. ಎಲ್ಲರೂ ಕೂಡ ಒಂದಾಗೆ ಫೈಟ್ ಮಾಡಕತ್ತಾರ. ಎಲ್ಲರೂ ಇರ್ತಾರೆ ಅದರಲ್ಲಿ, ಒಬ್ಬರು ಮಾಡಕತ್ತಿಲ್ಲ, ಎಲ್ಲ ಒಂದಾಗೆ ಮಾಡಕತ್ತಾರ. STP gate correct.